ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ರಸ ಮಾಡೋಣ ಅಂತ ಅಂದ್ಬಿಟ್ಟು ಯಾವಾಗಲೂ ಜೀರಿಗೆ ಮೆಣಸು ಹಾಕ್ತಾನೆ ಇರ್ತೀವಿ ರಸಮ್ಗೆ. ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಜೀರಿಗೆ ಮೆಣಸು ಹಾಕ್ತೀರಾ ಮಾಡೋಣ ಅಂತ ಅಂದ್ಬಿಟ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಮತ್ತು ಡಿಫ್ರೆಂಟಾಗೂ ಇರುತ್ತೆ, ಮಾಡೋ ಮೆಥಡು ಕೂಡ ತುಂಬ ಡಿಫ್ರೆಂಟಾಗಿರುತ್ತೆ. ಇಲ್ಲಿ ಬೇಳೆ ಒಂದು ಅರ್ಧ ಕಪ್ಪಷ್ಟು ಬೇಳೆ ಚೆನ್ನಾಗಿ ಬೇಯಿಸಿಕೊಂಡಿದ್ದೀನಿ. ಒಂಚೂರು ಇಲ್ಲ, ಬೇಳೆ ಫುಲ್ಲು ನುಣ್ಣಗೆ ಬೆಂದೋಗಿದೆ. ಮ್ಯಾಶ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಚೆನ್ನಾಗಿ. ಇಷ್ಟು ಇಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿ ಇಟ್ಕೊಂಡಿದ್ದೆ. ಇಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ಒಂದು ಗ್ಲಾಸಷ್ಟು ನೀರು ಸಪ್ರೇಟು ಒಂದು ಇದರಲ್ಲಿ ಬಟ್ಲಲ್ಲಿ ಇದು ಸಪ್ರೇಟ್ ಬೇಯಿಸ್ಕೊತಾ ಇದ್ದೀನಿ. ಅಗಲ ಬಟ್ಲಲ್ಲಿ ಇದರಲ್ಲಿ ಮಾಡ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಇದರಲ್ಲಿ ಬೇಳೆ ಬೇಯಿಸಿದ್ದೀನಿ. ಇದರಲ್ಲಿ ನಿಮಗೆ ನೀವು ಪಾತ್ರೆಯಲ್ಲಿ ಬೇಕಾದ್ರೂ ಮಾಡ್ಕೊಬೋದು, ಇಲ್ಲಾಂದರೆ ಪ್ಯಾನಲ್ಲಿ ಬೇಕಾದ್ರೂ ಮಾಡ್ಕೊಬೋದು. ನಿಮಗೆ ಇಲ್ಲಿ ವಿಡಿಯೋಗೋಸ್ಕರ ಕ್ಲೀನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಈಗ ಇಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದಕ್ಕೆ ಒಂದು ಒಂದೆರಡು ಟೊಮೊಟೊ, ಬೆಳ್ಳುಳ್ಳಿ, ಒಂದು ಚಿಕ್ಕದೊಂದು ಬೆಳ್ಳುಳ್ಳಿ. ನೋಡಿ, ನೀರು ಆಗಲೇ ಕುದೀತಿದೆ. ವಿಡಿಯೋ ಲೆಂತ್ ಆಗುತ್ತೆ ಅಂದ್ಬಿಟ್ಟು ಅದಕ್ಕೆ ಬೇಳೆ ಬೇಯಿಸ್ಕೊಂಡು ಇಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೆ. ಇಲ್ಲಿ ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ, ಎರಡು ಟೊಮೊಟೊ, ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಎರಡೇ ಎರಡು. ನಾನು ಇಲ್ಲಿ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ನೀವು ಬೇಕಂದರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕೊಬೋದು. ಇವಾಗ ಇದಕ್ಕೇನೆ ಈ ಕುದೀತಾ ಇರೋ ನೀರಿಗೇನೆ ಬೆಳ್ಳುಳ್ಳಿ ಹಾಕೊಂಬಿಡೋಣ. ಡೈರೆಕ್ಟ್ ನೀರಲ್ಲಿ ಹಾಗೆ ಬೇಯಿಸ್ಕೊಳ್ಳೋದಿದು. ಈ ಥರ ಡಿಫ್ರೆಂಟಾಗಿ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ರಸಮ್ ಎಷ್ಟು ಸೂಪರಾಗಿರುತ್ತೆ ಅಂತ ನೋಡಿ. ಈ ಥರ ನೀರು ಕುದಿಯೋವಾಗ ಈ ಥರ ಬೆಳ್ಳುಳ್ಳಿ, ಆಮೇಲೆ ಎರಡೇ ಎರಡು ಒಣಗಿದ ಮೆಣಸಿನ್ಕಾಯಿ ಮತ್ತು ಕರಿಬೇವು ಸ್ವಲ್ಪ ಈ ಥರ ಹಾಕ್ಕೊಂಡು ಇಲ್ಲಿ ಟೊಮೊಟೊ ಒಂದೆರಡು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈಗ ಇದು ಬೇಯಲಿ, ಒಂದು ಐದು ನಿಮಿಷ ಬೇಯಬೇಕಿದು. ಇದಕ್ಕೆ ಒಂಚೂರು ಅರಶಿನ ಉಪ್ಪು ಹಾಕೊಂಡ್ಬಿಡೋಣ. ಸ್ವಲ್ಪ ಅರಶಿನ, ಅದಕ್ಕೆ ಆಗಲೇ ಇದಕ್ಕೆ ಬೇಳೆ ಬೇಯೋಗಿ ಸ್ವಲ್ಪ ಹಾಕೊಂಡಿದ್ದೆ, ಇದಕ್ಕೆ ಸ್ವಲ್ಪ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ಸಾಲ್ಟು ಸಾಲ್ಟು ನೀವು ನೋಡಿ ಹಾಕೊಬೇಕು. ಬೇಳೆ ಬೇಯೋಗಿ ಸ್ವಲ್ಪ ಹಾಕೊಂಡಿರ್ತೀವಿ, ಅರಶಿನ ಉಪ್ಪು ಬೇಳೆ ಹಾಕಿ ಬೇಯಿಸ್ಕೊಂಡಿರೋದು ಅಷ್ಟೇ ಅದಕ್ಕೆ. ಇವಾಗ ಇದಕ್ಕೆ ಸ್ವಲ್ಪ ಹಾಕೊಂತಿದ್ದೀನಿ. ನೀವು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಸ್ವಲ್ಪ ಕಮ್ಮಿನೇ ಹಾಕೊಂಡ್ರು ನಡೆಯುತ್ತೆ, ಆಮೇಲೆ ಬೇಕಾದ್ರೆ ಹಾಕೊಬೋದು.
ಇದು ಬೆಂದಿ ಬೆಂದಿ ಒಂದು ಐದು ನಿಮಿಷ ಬೆಂದ ಮೇಲೆ ಇಲ್ಲಿ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿ ನೆನೆಸಿಟ್ಟಿದ್ದೀನಿ. ಒಂದು ಐದು ನಿಮಿಷ ಮುಂಚೆನೇ ನೆನೆಸಿಟ್ಟಿದ್ದೆ. ಮತ್ತು ಇಲ್ಲಿ ಒಗ್ಗರಣೆಗೆ ಮೆಣಸಿನ್ಕಾಯಿ ಒಂದು ಐದಾರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ, ಹಸಿ ಕೊಬ್ಬರಿ ತುರಿ ಒಂದು ಒಂದು ಸ್ಪೂನು ಎರಡು ಸ್ಪೂನ್ ಅಷ್ಟಷ್ಟೇ ತುರಿದಿಕ್ಕೊಂಡಿರೋ ಅಂಥದ್ದು. ಆಮೇಲೆ ರಸಂ ಪೌಡ್ರ್ ಹಾಕ್ಕೊಬೇಕು ಇದಕ್ಕೆ. ನಾನಿವತ್ತಿಲ್ಲಿ ಅಂಗಡಿ ರಸಂ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪುಡಿ ಬೇಕಂದ್ರೂ ಹಾಕ್ಕೊಬೋದು, ಅಂಗಡಿ ರಸಂ ಪುಡಿ ಆದರೂ ಹಾಕ್ಕೊಬೋದು. ಮನೆಯಲ್ಲಿ ಯಾವ್ದಿರುತ್ತೆ ನಿಮಗೆ ಟೇ ಎರಡು ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ರಸಂ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಈ ಥರ ನಾನು ಈಗ ಏನು ಮಾಡ್ತಿದ್ದೀನೋ ಈ ಮೆಥಡಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಹುಣಸೆಹಣ್ಣು ನೆನೆಸಿಕೊಂಡಿದ್ನಲ್ಲ ಹುಣಸೆಹಣ್ಣು, ಅದನ್ನು ಪ್ಯೂರಿ ಮಾಡಿಕೊಂಡು ಹುಣಸೆಹಣ್ಣು ನೀರು ಹಾಕ್ಕೊಳ್ಳೋದು. ಮತ್ತು ನಿಮ್ಮನೆ ಕಡೆ, ನೀವಿರೋ ಕಡೆ, ನೀವು ಇರೋ ಏರಿಯಾದಲ್ಲೆಲ್ಲ ಮಳೆ ಹೇಗೆ ಬರ್ತಿದೆ? ನಮ್ಮನೆ ಹತ್ರ ಅಂತೂ ತುಂಬ ಮಳೆ, ಜೋರು ಮಳೆ. ನೀವಿರೋ ಕಡೆ ಎಲ್ಲ ಹೇಗೆ ಬರ್ತಿದೆ? ಇವಾಗ ಸ್ವಲ್ಪ ಸೆಕೆ ಸ್ವಲ್ಪ ಕಮ್ಮಿ ಆಗಿದೆ. ಏನು ಬಿಸಿಲು ಸೆಕೆ ಬೇರೆ ಜಾಸ್ತಿ ಇತ್ತು, ಬಿಸಿಲು ಅಷ್ಟೇ ಇತ್ತು. ಇವಾಗ ಮಳೆ ಬಂದಮೇಲೆ ಸ್ವಲ್ಪ ಸೆಕೆ ಕಮ್ಮಿ ಆಗಿದೆ. ಈ ಮಳೆಗಾಲದಲ್ಲಿ ಈ ಥರ ಮಾಡ್ಕೊಂಡು ತಿನ್ನಬೇಕು. ಬಿಸಿ ಬಿಸಿ ಅನ್ನದ ಜೊತೆ ಈ ಥರ ರಸಂ ಮಾಡ್ಕೊಂಡು ತಿಂದ್ಬಿಟ್ರೆ ಮಾತ್ರ ಅದ್ರ ಇದ್ರ ಜೊತೆಗೆ ಹಪ್ಪಳ ಉಪ್ಪಿನಕಾಯಿ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ರಸಮ್, ಯಾವಾಗಲೂ ಜೀರಿಗೆ ಮೆಣಸು ಹಾಕೊತಾನೆ ಇರ್ತೀವಿ ರಸಗಳಿಗೆ. ಇದು ಜೀರಿಗೆ ಮೆಣಸು ಉಪಯೋಗ ಉಪಯೋಗಿಸ್ತೀರಾ ಮಾಡ್ತಾ ಇರೋದು ಇದು ನೋಡಿ. ಇವಾಗ ಹುಣಸೆಹಣ್ಣು ನೀರು ಹಾಕೊಂಡ್ಬಿಡೋಣ. ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ಹಾಕೊಂಡಿದ್ದು ಹುಣಸೆಹಣ್ಣು ರಸ. ನೀವು ಹುಳಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಒನ್ ಟೈಮ್ಗೆ ಮಾಡೋದ್ರಿಂದ ನಾನು ಸ್ವಲ್ಪ ನೀರು ಕಮ್ಮಿನೇ ಹಾಕ್ಕೊಂಡಿದ್ದೀನಿ, ನೀವು ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಬೇಳೆ ನೀರು ಹಾಕ್ತೀನಲ್ವ, ಸ್ವಲ್ಪ ರಸ ಜಾಸ್ತಿನೇ ಇರುತ್ತೆ. ನೋಡಿ, ಈ ಥರ ಫುಲ್ಲು ನುಣ್ಣಗೆ ಬೇಯಿಸಿಕೊಂಡ್ಬಿಟ್ಟಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ನಿಮ್ಗೆ ಬೆಂದಿದೆ ಅಂತ ಗೊತ್ತಾದ್ಮೇಲೆ ಟೊಮೊಟೊ ಎಲ್ಲ ಫುಲ್ ಇದಾಗ್ಬಿಡುತ್ತಲ್ವ, ಸಾಫ್ಟ್ ಆಗ್ಬಿಡುತ್ತಲ್ಲ, ಅಲ್ಲಿವರೆಗೂ ಬೇಯಿಸ್ಕೊಬೇಕು. ಬೇಯಲಿ ಇದು.
ಹಾಂ, ಇಲ್ಲಿ ನೋಡಿ ಫ್ರೆಂಡ್ಸ್, ಇದೊಂದು ಐದು ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದಾಯ್ತು. ಇವಾಗ ಇದಕ್ಕೇನೆ ಬೇಳೆ ನಾವು ಏನು ಬೇಯಿಸಿಕೊಂಡಿದ್ವು ಅದನ್ನು ಇದಕ್ಕೆ ಹಾಕೊಂಡ್ಬಿಡೋಣ. ಇಲ್ಲಿ ನೋಡಿ ನೋಡಿ ನಿಮಗೆ ಇಲ್ಲಿ ಬೇಳೆ ಗೊತ್ತಾಗ್ತಿದೆ ಅನ್ಸುತ್ತೆ ನಿಮ್ಗೆ ಎಷ್ಟು ನುಣ್ಣಗೆ ಬೇಯಿಸ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಫುಲ್ಲು ಮ್ಯಾಶ್ ಆಗೋಗಿದೆ ಅದರಲ್ಲೇನೆ. ನೋಡಿ, ಈ ಥರ ಹಿಂಗೆ ಮಾಡಿಕೊಂಡು ಈ ಥರ ಆಗಿರುತ್ತೆ ರಸ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಅದ್ರ ಜೊತೆಗೇನೆ ಆ ನೀರಲ್ಲೇ ಹಾಕ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ಇಲ್ಲಿ ನೋಡಿ, ಈಗ ಕೊಬ್ಬರಿ ತುರ್ದಿಕೊಂಡಿದ್ನಲ್ಲ ಹಸಿ ಕೊಬ್ಬರಿ, ಅದನ್ನೇ ಇದ್ರಲ್ಲಿ ಹಾಕೊಂಬಿಡೋಣ. ಇದ್ರಲ್ಲೇ ಹಾಕೊಂಡ್ಬಿಟ್ಟು ಈ ಟೈಮಲ್ಲಿ ಬೇಕಾದ್ರೆ ನೀವು ಬೆಲ್ಲ ಬೇಕಿದ್ರು ಹಾಕೊಬೋದು ಒಂದು ಸ್ಪೂನು. ಈಗ ಕೊತ್ತಂಬರಿ ಏನೆಲ್ಲ ಸೇಮೆ ಅಲ್ವಾ ಅಂತ ನಿಮ್ಗೆ ಅನಿಸ್ಬೋದು, ಬಟ್ ನಾನು ಈಗ ಏನು ಮಾಡ್ತಿದ್ದೀನೋ ಈ ಥರ ಮೆಥಡಲ್ಲಿ ಮಾಡಿ ನೋಡ್ಕೊಳ್ಳಿ. ಜೀರಿಗೆ ಮೆಣಸು ಹಾಕ್ದಿರ ನಾನು ಈ ಇವಾಗ ನಾನು ಏನು ತೋರಿಸ್ತಿದ್ದೀನೋ ಸೇಮ್ ಇದೇ ಥರ ಮಾಡಿ ನೋಡಿ, ನಿಮಗೆ ಡಿಫ್ರೆಂಟ್ ಒಂಥರ ಬೇರೆ ಥರನೇ ನಿಮಗೆ ಟೇಸ್ಟ್ ಕೊಡುತ್ತೆ ಇದು. ಈಗ ಕೊಬ್ಬರಿನೂ ಕೊತ್ತಂಬರಿ ಹಾಕೊಂಡಿದ್ದಾಯ್ತಲ್ವಾ, ಈಗ ಇಲ್ಲಿ ರಸದ ಪುಡಿ ಹಾಕೊಂಡ್ಬಿಡೋಣ. Rasam powder M M T ಆರ್ದು ತರಿಸ್ಕೊಂಡಿದ್ದೀನಿ. ಈಗ ಇದಕ್ಕೇನೆ ಒಂಚೂರು ಹಾಕೊಂಡ್ಬಿಡೋಣ. ಇವಾಗ ನೋಡ್ಕೊಳ್ಬೇಕು ನೀವು, ಉಪ್ಪು ಖಾರ ಎಲ್ಲ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಉಪ್ಪು ಹುಳಿ ಖಾರ ಏನು ಬೇಕಾದ್ರೆ ಅದು ಹಾಕೊಬೋದು. ನಿಮಗೆ ಖಾರ ಒಂಚೂರು ಬೇಕು ಅಂತ ಅನ್ಸಿದ್ರೆ ನೀವು ಇದಕ್ಕೆ ಒಗ್ಗರಣೆ ಕೊಟ್ಕೊತೀರಲ್ವಾ, ಅವಾಗ ಬೇಕಿದ್ರೆ ನೀವು ಮೆಣಸಿನ್ಕಾಯಿ ಕಟ್ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕೊಬೋದು. ಇಲ್ಲ ಒಣಗಿದ ಮೆಣಸಿನ್ಕಾಯಿ ಕ ಮುರಿದ್ಬಿಟ್ಟು ಈ ಥರ ಇವಾಗ ನಾನು ತೋರಿಸಿದ್ನಲ್ಲ ಆ ಥರ ಬೇಕಿದ್ರೂ ಹಾಕೊಬೋದು. ಇಲ್ಲ ಎರಡೂ ಬೇಡ ಅಂತಂದರೆ ಖಾರದ ಪುಡಿ ಹಾಕೊಂಡ್ರು ನಡೆಯುತ್ತೆ. ಮತ್ತು ಹಿಂಗೆ ಇಷ್ಟಪಡೋರು ಕೂಡ ಹಾಕೊಬೋದು. ಒಗ್ಗರಣೆಗೆ ಹಾಕೊಂಡಾಗ ಸಾಸಿವೆ ಹಾಕೊಂಡಾಗ ಹಿಂಗು ಪುಡಿ ಮಾಡಿಬಿಟ್ಟು ಅದರಲ್ಲೇ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಉಪ್ಪು ಖಾರ ಇದರಲ್ಲೇ ನೋಡ್ಕೊಳ್ಳಿ. ಇವಾಗ ಉಪ್ಪು ಖಾರ ಕರೆಕ್ಟಾಗಿರುತ್ತೆ ಇದು. ಮೆಣಸಿನ್ಕಾಯಿ ಇಲ್ಲಿ ಮುರಿದಿಟ್ಟಿದ್ದೀನಲ್ವ, ಇಲ್ಲಿ ಕೊತ್ತಂಬರಿ ಇದು ಸಾಸಿವೆ ಕರಿಬೇವು ಮೆಣಸಿನ್ಕಾಯಿ ಮುರಿದಿ ಹಾಕೊಂಡಿದ್ದೀನಲ್ವ, ಸರಿ ಹೋಗುತ್ತೆ ಖಾರ. ಬೇಕಂದರೆ ನೀವು ಎಕ್ಸ್ಟ್ರಾ ಖಾರ ಹಾಕೊಬೋದು. ರಸದ ಪುಡಿನೂ ಅಷ್ಟೇ, ಬೇಕಂದರೆ ಇನ್ನೂ ಒಂದು ಪ್ಯಾಕೆಟ್ ಹಾಕೊಬೋದು. ನಾನಿಲ್ಲಿ ಒನ್ ಟೈಮ್ ಆಗಿರೋದ್ರಿಂದ ಇಲ್ಲಿ ಒಂದು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಇದು ಕುದ್ ಕುದೀತಾ ಇರಲಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ಹಾಂ, ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಎಣ್ಣೆ ಹಾಕಿ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ನೀವು ತುಪ್ಪ ಬೇಕಂದರೆ ತುಪ್ಪನ ಹಾಕೊಬೋದು. ತುಪ್ಪ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನಾವು ತುಪ್ಪ ಜಾಸ್ತಿ ಯೂಸ್ ಮಾಡಲ್ಲ, ಅದಕ್ಕೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕೊಂಡ್ರು ಒಗ್ಗರಣೆ ಕೊಟ್ಕೊಬೋದು. ಬೇಕಂದರೆ ನೀವು ಎಣ್ಣೆನಲ್ಲಿ ಒಗ್ಗರಣೆಗೆ ಹಾಕೊಂಡು ನೀವು ಊಟ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೂ ನಡೆಯುತ್ತೆ, ಚೆನ್ನಾಗಿರುತ್ತೆ. ನಾನಿಲ್ಲಿ ಎಣ್ಣೆನೇ ಹಾಕಿದ್ದೀನಿ.
ಇದೀಗ ಎಣ್ಣೆ ಕಾದ್ಮೇಲೆ ಮ ಸಾಸಿವೆ, ಆಮೇಲೆ ಕರಿಬೇವು, ಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಕೊಳ್ಳೋದು. ಬೆಳ್ಳುಳ್ಳಿ ಎಲ್ಲ ಡೈರೆಕ್ಟ್ ನಾವು ಇದರಲ್ಲೇ ನೀರಲ್ಲೇ ಹಾಕ್ಕೊಂಡಿದ್ದೀವಲ್ಲ, ಬಿಸಿನೀರಲ್ಲಿ. ಒಂಥರ ಫ್ಲೇವರ್ ರಸ ಮಾತ್ರ ತುಂಬ ಸ್ಮೆಲ್ ಬರ್ತಿದೆ, ಚೆನ್ನಾಗಿದೆ ರಸಂ ಮಾತ್ರ. ಏನೋ ಒಂಥರ ಡಿಫ್ರೆಂಟ್. ಈ ಹೋಟ್ಲುಗಳಲ್ಲೆಲ್ಲ ಸೌತ್ ಇಂಡಿಯನ್ ತಾಲಿ ಕೊಡ್ತಾರಲ್ಲ, ಅವಾಗ ಕೊಡ್ತಾರಲ್ಲ, ಆ ಥರ ಟೇಸ್ಟ್ ಇದೆ. ಈಗ ನಾನು ನೋಡಿದೆ, ಟೇಸ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಈಗ ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ಸಾಸಿವೆ ಸಾಸಿವೆ ಸ್ವಲ್ಪ. ನೈಟ್ ಹೊತ್ತು ಮಾತ್ರ ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ. ಒಂದು ಟೈಮ್ಗೆ ಈ ಥರ ಮಾಡ್ಕೊಂಡು ತಿನ್ಬಿಟ್ರೆ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟೋದಾಗೆಲ್ಲ ಈ ಥರ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಜೀರಿಗೆ ಮೆಣಸು ಒಂಚೂರು ಹಾಕಿಲ್ಲ, ಹಾಗೆ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಮಾಡ್ಕೊಂಡು ತಿನ್ನಿ. ಇಲ್ಲಿ ನೋಡಿ, ಈಗ ಕರಿಬೇವು ಮೆಣಸಿನ್ಕಾಯಿ ಎರಡು ಹಾಕ್ಬಿಡ್ತೀನಿ. ಇಷ್ಟು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ. ಇಲ್ಲಿ ನೋಡಿ, ಈಗ ಇದೇ ಕುದೀತಿದ್ಯಲ್ಲ, ಈಗ ಒಗ್ಗರಣೆ ಕೊಟ್ಕೊಂಡು ಅಷ್ಟೇ. ಈ ಥರ ಒಗ್ಗರಣೆ ಕೊಟ್ಕೊಂಡು ಒಂದು ಐದು ನಿಮಿಷ ಬೇಯಿಸಿ ಇಟ್ಕೊಂಡ್ರೆ ಆಯಿತು. ಇವಾಗ ಬೇಕಾದ್ರೆ ನೀವು ಬೆಲ್ಲನೂ ಕೂಡ ಸೇರಿಸ್ಕೊಬೋದು. ನಾನೀಗ ಬೆಲ್ಲ ತುಪ್ಪ ಯೂಸ್ ಮಾಡಿಲ್ಲ, ಹಾಗೆ ಮಾಡಿದ್ದೀನಿ. ಒಂದು ಐದು ನಿಮಿಷ ಆಗಿದ ತಕ್ಷಣ ಆಮೇಲೆ ಆಫ್ ಮಾಡಿಬಿಟ್ಟು ಬಿಸಿ ಬಿಸಿ ಅನ್ನದ ಜೊತೆಗೆ ಮಾ ಊಟ ಮಾಡ್ಕೊಳ್ಳೋದಷ್ಟೇ. ಇದ್ರ ಜೊತೆಗೆ ಉಪ್ಪಿನಕಾಯಿ ಹಪ್ಪಳ ಇದ್ರೆ ತುಂಬ ಸೂಪರಾಗಿರುತ್ತೆ. ಈ ಕಡೆ ಹಪ್ಳಕ್ಕೆ ಇಟ್ಬಿಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಬಿಸಿ ಅನ್ನದ ಜೊತೆ ರಸಮ್ಮು ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ರಸಂ ಮಾತ್ರ ಸೂಪರ್ ಆಗಿದೆ. ನಿಮ್ಗೆ ತೆಳ್ಳಗೆ ಬೇಕು ಅನ್ನೋರು ಇನ್ನೂ ಬೇಳೆ ಕಮ್ಮಿ ಹಾಕೊಬೋದು, ಇನ್ನೂ ನೀರು ಹಾಕೊಬೋದು. ಈ ರಸಂ ಜೊತೆಗೆ, ಅಯ್ಯೋ ಸಾರಿ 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 ಸಾರಿ, ಈ ರಸಂ ಜೊತೆಗೆ ಹಪ್ಪಳ ಹಾಕ್ಕೊಂಡು ತಿಂದರೆ ತುಂಬ ಸೂಪರಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, take care, bye.